ಇದು ನಮ್ಮ 90ನೇ ವರ್ಷ ಆಗಿದೆ ಇವತ್ತು ಅಸೋಸಿಯೇಷನ್ ರಚನೆಯಾಗಿ. ಇದ್ರ ಪರವಾಗಿ ನಾವು ಅದಲ್ಲದೆ ನಮ್ಮ ಜನರಲ್ ಬಾಡಿ ಕೂಡ ಬಂದಿದೆ. ಸೊ ನಾವು ಬರೀ ಜನರಲ್ ಬಾಡಿ ಮಾಡೋದೇನು, ನಾವು ಮಾಡ್ತಾ ಜೊತೆಯಲ್ಲಿ ನಮ್ಮ ಹೋಟೆಲ್ ಉದ್ಯಮದಾರರಿಗೆ ಏನಾದರೂ ಒಂದು ಅವ್ರಿಗೆ ಎಜುಕೇಟ್ ಮಾಡಿ ಒಂದು ಅವ್ರಿಗೆ ತಿಳುವಳಿಕೆ ಕೊಡೋಣ ಅಂತ ಇದನ್ನು ಆರ್ಗನೈಸ್ ಮಾಡಿದ್ದೀವಿ. ಇದರಲ್ಲಿ ಬೆಳಗ್ಗೆ ಒಂದು session about food safety, labour rules ಹೇಗಿದೆ, ಆಮೇಲೆ ಇದು GST ಏನೇನಿದೆ ರೂಲ್ಸು ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೆಲವುದನ್ನು ನಾವು ಅದ್ರ ಬೆಳಗ್ಗೆ ಅದರದ್ದೆಲ್ಲ ಡಿಸ್ಕಷನ್ ಆಗಿದೆ. ಆಮೇಲೆ ಡಾಕ್ಟರ್ ವಿಶಾಲ್ ರಾವ್ ಅಂತ ಅವ್ರು ಬಂದು ಆರೋಗ್ಯದ ಬಗ್ಗೆ, ಆಮೇಲೆ ಟೆಕ್ನಾಲಜಿ ಮುಂದೆ ಹೇಗೆ ಬರುತ್ತೆ ಅಂತ ಅವರು ಹೇಗೆ ಮುಂದೆ ನಡುವೆ ಆಗ್ಬೋದು ಅಂತ ಹೇಳಿದ್ದಾರೆ. ಅದು ಭಾಳ ಚೆನ್ನಾಗಿ ಮಾತಾಡಿದ್ದಾರೆ. ಇವಾಗ ಅಫ್ಕೋರ್ಸ್ ನೀವು ಕೇಳಿದ್ರಿ, ಒಂದು ನಡೀತು ಇದು ಹೇಗೆ ಹೋಟೆಲ್ನ ನಾವು ಚೆನ್ನಾಗಿ ಮಾಡ್ಬೋದು, ಸ್ವಚ್ಛತೆ ಹೇಗೆ ಇಟ್ಕೊಳ್ಳೋದು ಅಂತ. ಇದಿಷ್ಟು ಇವತ್ತು ಯಾಕೆ ಹೊಂಬಳಿಸ್ಕೊಂಡಿದ್ದೀವಿ ಅಂದರೆ, ಜನರಿಗೆ ತುಂಬ ಜನ ಸಣ್ಣ ಸಣ್ಣ ಉದ್ಯಮ, ನಮ್ಮಲ್ಲಿ ನಮ್ಮ ಸಂಘದಲ್ಲಿ ಸಣ್ಣವರಿಂದ ದೊಡ್ಡವರು ಎಲ್ಲರೂ ಇದ್ದಾರೆ. ಇದೆಲ್ಲ ಅವ್ರಿಗೆ ತಿಳುವಳಿಕೆ ಬರಲಿ ಅಂತ ಮಾಡಿಸಿರೋದು ಇದನ್ನು. ಈ B2B conclave ಅಂತ ಇದನ್ನು ಫಸ್ಟ್ ಟೈಮ್ ನಾವು ಮಾಡ್ಕೊಂಡಿದ್ದೀವಿ. ಇದು ಈ ಸರ್ತಿ ಚೆನ್ನಾಗಿ ನಡೆದಿರೋದ್ರಿಂದ ಇನ್ನು ಪ್ರತಿ ವರ್ಷ ಮಾಡ್ತೀವಿ.